ಡಿ.ಕೆ. ಶಿವಕುಮಾರ್ ಒಂಥರ ಭ್ರಮೆಯಲ್ಲಿದ್ದಾರೆ. ಅವರು ಬಾಯಿ ತಪ್ಪಿ ಹಂಗೆ ಹೇಳಿರ್ಬೇಕು. ಆಕ್ಚುಲಿ ಕಾಂಗ್ರೆಸ್ ಮುಕ್ತ ಭಾರತ ಆಗೋಗ್ತೈತೆ ಈ ಚುನಾವಣೆ ಆದ್ಮೇಲೆ, ಕಾಂಗ್ರೆಸ್ ಮುಕ್ತ ಭಾರತ ಆಗೋಗ್ತೈತೆ. ಆಗ ಡಿ.ಕೆ. ಶಿವಕುಮಾರ್ ಅವರು ಬಸ್ಸಲ್ಲಿ ಸೀಟ್ಗೆ ಬುಕ್ಕಿಂಗ್ ಆಗ್ತಾರಲ್ಲ, ಯಾವ ಪಾರ್ಟಿಗೆ ಹೋಗಿ ಬುಕ್ಕಿಂಗ್ ಆಗ್ತಾರೋ ಅನ್ನೋದನ್ನು ಕೂಡ ಎಕ್ಸ್ಟ್ರಾ ಪ್ರಶ್ನೆ. ಯಾಕಂದ್ರೆ ಅವ್ರು ಹೇಳಿದಾರೆ ನಾನು ಬಿಸ್ನೆಸ್ ಮ್ಯಾನ್ ಅಂತ ಎಲ್ಲ ಹೇಳಿದ್ದಾರೆ. ಒಬ್ಬ ಬಿಸ್ನೆಸ್ ಮ್ಯಾನ್ ಏನ್ ಮಾಡ್ಬೋದು ಆ ತರ ಮಾಡ್ತಾರೆ ಅಂತ ನನ್ಗನ್ಸ್ತತೆ. ಅವ್ರು ಯಾವ್ದಾನ ಒಂದು ಟವಲ್ ಹಾಕೊಬೇಕು ಬೇರೆ ಕಡೆ, ಯಾಕಂದ್ರೆ ಕಾಂಗ್ರೆಸ್ಸೇ ಇರಲ್ಲ ನೆಕ್ಸ್ಟ್ ಎಲೆಕ್ಷನ್ ಆದ್ಮೇಲೆ, ಕಾಂಗ್ರೆಸ್ ಇರಲ್ಲ. ಫಸ್ಟು ಅವ್ರ ಅಪ್ಲಿಕೇಶನ್ ಹಾಕ್ಲಿ, ವೆರಿಫಿಕೇಶನ್ ಮಾಡೋಣ, ಅವರ ಅರ್ಹತೆ ಬಗ್ಗೆ ಎಲ್ಲ ಪರಿಶೀಲನೆ ಮಾಡಿ ಆಮೇಲೆ ತೀರ್ಮಾನ ತೆಗೆದುಕೊಳ್ಳೋಣ. ಅಪ್ಲಿಕೇಶನ್ ಈಗ ಕಾಂಗ್ರೆಸ್ ಪಾರ್ಟಿನೇ ಇಲ್ಲ ಅಂದಮೇಲೆ ಅವರೆಲ್ಲಾದ್ರೂ ಒಂದು ಹುಡ್ಕೋಬೇಕಲ್ಲ. ಅದೇ ಹುಡ್ಕೊಂಡ್ಲಿ, ಅವರು ಭ್ರಮೆಯಲ್ಲಿದ್ದಾರೆ ಅಷ್ಟೇ ಅವರು. ಓಕೆ,
ಸಿಎಂ ಹೇಳಿದ್ದಾರೆ ಸರ್ ಚಾಮರಾಜನಗರದಲ್ಲಿ, ನಮ್ ಕಂಡು ಭಯ ಪಟ್ಕೊಂಡು ಹೊಂದಾಣಿಕೆ ಮಾಡ್ತಾರೆ, ಯಾವ ಮುಖ ಇಟ್ಕೊಂಡು ಓಟ್ ಕೇಳ್ತಾ ಇದ್ದಾರೆ, ಮಾನವಿಕವಾಗಿ.
ಸಿದ್ದರಾಮಯ್ಯನವ್ರಿಗೆ ಮಾನ ಮರ್ಯಾದೆ ಇದ್ದಿದ್ರೆ ಅವ್ರ್ಯಾಕೆ JDS ಜೊತೆ ಹೊಂದಾಣಿಕೆ ಮಾಡ್ಕೊಂಡ್ರು? JDS ಮನೆ ಬಾಗಿಲ್ಗೆ ಹೋಗಿ ವಾಚ್ಮ್ಯಾನ್ ರೀತಿ ಕೈ ಕಟ್ಕೊಂಡಿಲ್ಲ, ಈ ಇದ್ರ ತರ ಕೂತ್ಕೊಂತಾರಲ್ಲ ಯಾವ್ದಾದ್ರು ಪಿಕ್ಚರ್ ಹಂಗೆ,
ಅಪರಾಧಿ
ಅಪರಾಧಿ ತರ ಹೋಗಿ ದೇವೇಗೌಡ ಮನೆ ಮುಂದೆ ಕೂತ್ಕೊಂಡು ಅವ್ರು ಬಾಗಲ್ ತೆಗಲ್ದಿರ ಒಂದ್ ಗಂಟೆ ಸತಾಯಿಸಿದ ಮೇಲೆ ಬಾಗಲ್ ತೆಗೆದ್ರಲ್ಲ, ಅವಾಗ ಹೋಗಿ ಕೂತಿದ್ದವ್ರು ಯಾರು?
ಹೈಕಮಾಂಡ್ ಏನಂತೆ ಸರ್?
ಯಾರು ಹೋಗಿ ಕೂತಿದ್ದವರು? ಕಾಂಗ್ರೆಸ್ ಅವರೇ ತಾನೇ ಕೂತಿದ್ದು. ಉತ್ತರ ಅವ್ರಿಗೆ ಹೇಳ್ಬಿಡ್ತೀನಿ ಆಮೇಲೆ. ಕಾಂಗ್ರೆಸ್ ಅವರೇ ತಾನೇ ಕೂತಿದ್ದು, ಇಲ್ಲ ದೇವೇಗೌಡ್ರೇನ ಇವ್ರ ಮನೆಗೆ ಹೋಗಿ ಕೂತಿದ್ರ? ಭಿಕ್ಷೆ ಬೇಡಕ್ ಹೋದವ್ರು ನೀವು, ಭಿಕ್ಷುಕರ ರೀತಿ ಭಿಕ್ಷೆ ಬೇಡದಂತವ್ರು ನೀವು, ಕಾಂಗ್ರೆಸ್ ಅವರು, JDS ಅವರಲ್ಲ. ಅವತ್ತು JDS ಅವರು ಪರಮಾತ್ಮ ದೇವತೆಗಳು ಅವರು, ಈಗ ವಿಲನ್ ಆಗೋಗ್ಬಿಟ್ರ ನಿಮ್ಗೆ?
ಡಿ.ಕೆ. ಸುರೇಶ್ ಅವರೊಂದು ಮಾತು ಹೇಳ್ತಾರೆ ಸರ್, ಸಿದ್ದರಾಮಯ್ಯನವರು ಮೂಲ ಕಾಂಗ್ರೆಸ್ಸಿಗರಲ್ಲ, JDS ಬೀಗ ಹಾಕಿ ಕಳಿಸಿದ ಮೇಲೆ ಇಲ್ಲಿ ಬಂದು ಸಂಭ್ರಮದಲ್ಲಿ ಆಡಳಿತ ಸಿಎಂ
ಸತ್ಯ ಹೇಳಿದ್ದಾರೆ. ಯಾರೋ ಕಟ್ಟಿದ ಹುತ್ತದಲ್ಲಿ ಯಾವಾಗ ಸೇರ್ಕೊಂಡಿದ್ದಾರೆ ಅಷ್ಟೇ ಇವರು. ಯಾರು? ಸಿದ್ದರಾಮಯ್ಯನವರು. ಪಾಪ ಇಲ್ಲಿ ಕಾಯ್ತಾ ಇದ್ರು, ಪರಮೇಶ್ವರು, ಡಿ.ಕೆ. ಶಿವಕುಮಾರ್ ಎಲ್ಲ ಕಾಯ್ತಾ ಇದ್ರು. ಈಗ ಒಕ್ಕಲಿ ಬಗ್ಗೆ ಮಾತಾಡ್ತಾರೆ ಯಾರು? ಸಿದ್ದರಾಮಯ್ಯನವರು. ಮೈಸೂರಲ್ಲಿ ಏನು ಎಲ್ಲೋದ್ರು ಒಕ್ಕಲಿಗರು ಒಕ್ಕಲಿಗರು ಅಂತ ಹೇಳ್ತಾರೆ. ಮೈಸೂರಲ್ಲಿ ನಾವು ಒಕ್ಕಲಿಗರು ಸೀಟ್ ಕೊಟ್ಟಿದ್ರು ಅವರು? ಒಂದಿನ ಒಂದ್ಸರಿ ಏನಾನ ಕೊಟ್ಟಿದ್ರ ಪಾರ್ಲಿಮೆಂಟ್ಗೆ?
ಡಿ.ಕೆ. ಶಿವಕುಮಾರ್
ಡಿ.ಕೆ. ಶಿವಕುಮಾರ್ ಯಾಮಾರಿದ್ರೆ ಡೈನಮೆಂಟ್ ಇಟ್ಬಿಟ್ಟಿರೋರು ಮೊನ್ನೆ. ಪರಮೇಶ್ವರ್ನ ಹೆಂಗ್ ಸೋಲ್ಸ್ತಾರಲ್ಲ, ಮುಖ್ಯಮಂತ್ರಿಗೆ ಕಾಂಪಿಟೇಟರ್ ಅಂತ ಹೇಳಿ ಪರಮೇಶ್ವರ್ನ ಅಲ್ಲೇ ಮುಗ್ಸಾಕ್ಬಿಟ್ರು ತುಮಕೂರಲ್ಲೇ. ಇಲ್ಲಿ ಕನಕಪುರದಲ್ಲಿ ಇಟ್ರು, ಆದ್ರೆ ಬಂಡೆ ಸ್ವಲ್ಪ ಟೈಟ್ ಆಗಿ ಬಂಡೆ ತರ ನಿಂತ್ಕೊಂಡಿದ್ಕೋಸ್ಕರ ಗೆದ್ದು ಬಂದ್ರು. ಇಲ್ಲ ಅಂದ್ರೆ ಬಂಡೆ ಕತೆ ಚೂರ್ ಚೂರೆ ಡಮಾರ್ ಅನ್ಸ್ಬಿಟ್ಟಿರೋರು.
ಗ್ರಾಮಾಂತರದಲ್ಲಿ ಅದೇ ರೀತಿಯ ಸನ್ನಿವೇಶ ಸೃಷ್ಟಿಯಾಗಿದೆ.
ಅಂತ ಸಿದ್ದರಾಮಯ್ಯನವರು ಒಳಸಂಚು ಏನಾದ್ರು ಮಾಡ್ತಾ ಇದ್ದಾರೆ.
ಪ್ರಶ್ನೆನೇ ಇಲ್ಲ. ಸಿದ್ದರಾಮಯ್ಯನವರು ಒಳಸಂಚು ಮಾಡೋದ್ರಲ್ಲಿ ನಂಬರ್ 1. ಯಾರ್ಯಾರಿಗೆ ಬೇಕೋ ಅವ್ರಿಗೆ ಡೈನಾಮೆಂಟ್ ಇಡ್ತಾರೆ. ಮುಂದೆ ಅವ್ರಿಗೆ ಯಾರು ಕಾಂಪಿಟೇಟರ್ ಬರಬಾರ್ದು. ಈಗ ಡಿ.ಕೆ. ಸುರೇಶ್ ಗೆದ್ರೆ ಕಾಂಪಿಟೇಟರ್ ಆಗ್ತಾರೆ. ಅದಕ್ಕೆ ಸಿದ್ದರಾಮಯ್ಯನವರು ಪರಮೇಶ್ವರ ಹೆಂಗ್ ಒಳ್ಳೇದು ಮಾಡಿದ್ರು ಈ ಎಲೆಕ್ಷನ್ ಅಲ್ಲ, ಹಿಂದಿನ ಎಲೆಕ್ಷನ್ ಪರಮೇಶ್ವರ್ಗೆ ಸೋಲ್ಸಿ ಒಳ್ಳೇದು ಮಾಡಿದ್ರಲ್ಲ, ಹಂಗೆ ಡಿ.ಕೆ. ಸುರೇಶ್ ಅವ್ರಿಗೂ ಸೋಲ್ಸಿ ಒಳ್ಳೇದು ಮಾಡ್ತಾರೆ.